ಇವತ್ತು ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು ನಿದ್ದೆ ಮಾಡಲ್ಲ, ಹೇಟರ್ಸ್ಗಳು ನಿದ್ದೆ ಮಾಡಲ್ಲ ಅಂತ ಕಾಣುತ್ತೆ. ಯಾಕಂದರೆ ಫ್ಯಾನ್ಸ್ಗಳು ನಮ್ಮ ಆರ್ ಸಿ ಬಿ ಈ ರೀತಿ ಗೆಲ್ತು ಅನ್ನೋ ಖುಷೀಲಿ ನಿದ್ದೆ ಮಾಡೋದಿಲ್ಲ, ಫೈನಲ್ಸ್ ತಲುಪ್ತು ಅನ್ನೋ ಖುಷೀಲಿ ನಿದ್ದೆ ಮಾಡಲ್ಲ. ಆದರೆ ನಮ್ಮ ಹೇಟರ್ಸ್ಗಳು, ನಮ್ಮ ಆರ್ ಸಿ ಬಿ ಹೇಟರ್ಸ್ಗಳು ಗೆದ್ಬಿಟ್ರಲ್ಲ, ಅದು ಈ ರೀತಿ ಗೆದ್ರಲ್ಲ ಅಂತ ಹೊಟ್ಟೆ ಉರಿಲಿ ನಿದ್ದೆ ಮಾಡಲ್ಲ ಅಂತ ಕಾಣುತ್ತೆ ಇವತ್ತು. ಒಟ್ಟಿನಲ್ಲಿ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ, ಆರ್ ಸಿ ಬಿ ಹೇಟರ್ಸ್ಗಳಿಗೆ ಇಬ್ರಿಗೂ ನಿದ್ದೆ ಇಲ್ಲ ಇವತ್ತು. ಏನು ಮ್ಯಾಚ್ ಆಡಿದ್ರು, ಫಸ್ಟು ಬೌಲಿಂಗ್ ಸಖತ್ತಾಗಿ ಮಾಡಿದ್ರು. ಬೌಲಿಂಗ್ ಅಂತೂ ನಮ್ಮ ಜೋಸ್ ಹೇಜಲ್ವುಡ್ ಆಗಿರ್ಬೋದು ಮತ್ತು ನಮ್ಮ ಶರ್ಮಾ ಆಗಿರ್ಬೋದು ಸಖತ್ತಾಗಿ ಮಾಡಿದ್ರು. ಅದೇ ಒಂಥರ ಬೆಂಕಿ ಅಂದರೆ ಮತ್ತೆ ಇನ್ನು ಬ್ಯಾಟಿಂಗು ಇನ್ನೂ ಸೂಪರಾಗಿ ಆಡಿದ್ರು ಬ್ಯಾಟಿಂಗು. ಒಟ್ಟಿನಲ್ಲಿ ಮ್ಯಾಚ್ನ ವಿನ್ ಮಾಡಿದ್ರು, ಅದು ಸಖತ್ತಾಗಿ ಬೆಂಕಿ ಬೆಂಕಿ ಥರ ವಿನ್ ಮಾಡಿದ್ರು. ಈ ಮಧ್ಯದಲ್ಲಿ ನಮ್ಮ ಆಪದ್ ಬಾಂಧವ ಆಗಿದ್ದಂತಹ ಎ ಬಿ ಡೆವಿಲಿಯರ್ ಕೂಡ ಬಂದು ಮಾತಾಡಿದ್ರು ಆರ್ ಸಿ ಬಿ ಪರವಾಗಿ. ಒಟ್ಟಾರೆ ಮ್ಯಾಚ್ ಅಂತೂ ಬೆಂಕಿ, ಅದ್ರ ಬಗ್ಗೆ ಮಾತಾಡೋಕೆ ಇನ್ನೇನು ಉಳಿದಿಲ್ಲ. ಯಾಕಂದರೆ ಎಲ್ಲ ಫ್ಯಾನ್ಸ್ಗಳು ಆಲ್ರೆಡಿ ನೋಡಿರ್ತಾರೆ, ಫುಲ್ ಖುಷಿಯಲ್ಲಿರ್ತಾರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲಾದರೂ. ಎಲ್ಲ ಪಾರ್ಟಿ ಪಾರ್ಟಿ ಮಾಡ್ತಾ ಇರ್ತಾರೆ, ನ್ಯೂ ಇಯರ್ ಪಾರ್ಟಿ ಎಲ್ಲ ಇದು ಪಾರ್ಟಿ ಅಂತ ಪಾರ್ಟಿ ಮಾಡ್ತಾ ಇರ್ತಾರೆ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳೆಲ್ಲ ಇವತ್ತು. ಗೆಲುವಿಗೆ ಇರೋದು ಇನ್ನು ಒಂದೇ ಒಂದು ಮೆಟ್ಟಲು, ಅದನ್ನು ಹತ್ಬಿಟ್ರೆ ನಮ್ಮ ಆರ್ ಸಿ ಬಿ ಕಪ್ ಗೆಲ್ಲೋದು ಪಕ್ಕ. ಮತ್ತು ಆ ಮೆಟ್ಲು ನಮ್ಮ ಆರ್ ಸಿ ಬಿ ಟೀಮ್ ಹತ್ಲಿ ಅಂತ ಹಾರೈಸೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೀವು ಆರ್ ಸಿ ಬಿ ಫ್ಯಾನ್ ಆಗಿದ್ದರೆ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ, ವಿಡಿಯೋಗೊಂದು ಲೈಕ್ನ ನೀಡಿ.